B C C Institute of College and ಸ್ಕೂಲ್ನಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ. ಗಂಗಾವತಿ ನಗರದ ಬಿಸಿಸಿ ಇನ್ಸ್ಟಿಟ್ಯೂಟ್ ಆಫ್ ಕಾಲೇಜಿನಲ್ಲಿ ಗುರುವಾರದಂದು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಂದು ಸಂಭ್ರಮ ಸಡಗರದಿಂದ ಸಂಸ್ಥೆಯ ಚೇರ್ಮನ್ ಸಿಬಿ ಚೀನಿವಾಲಾ ಅವರು ಧ್ವಜಾರೋಹಣವನ್ನ ನೆರವೇರಿಸಿ ಮಾತನಾಡಿ, ಭಾರತದ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ ತ್ಯಾಗ ಬಲಿದಾನದ ಮಹಾತ್ಮರ ಹುತಾತ್ಮರ ಸ್ಮರಿಸುವ ಸ್ವರ್ಣ ದಿನ ಆಗಸ್ಟ್ ಹದಿನೈದು ಆಗಿದೆ. ಭಾರತಕ್ಕೆ ಭವ್ಯವಾದ ಪರಂಪರೆ, ಸಾಂಸ್ಕೃತಿಕ ಮತ್ತು ಅತ್ಯಮೂಲ್ಯವಾದ ಮೌಲ್ಯಗಳನ್ನು ಹೊಂದಿದ್ದು, ಅವುಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಜೀವನದ ಉದ್ದಕ್ಕೂ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಗಂಗಾ ಮಾತನಾಡಿ, ದೇಶದ ಪ್ರಗತಿ ಶಿಕ್ಷಣದ ಮೇಲೆ ಅವಲಂಬಿತವಾಗಿದೆ. ಭಾರತ ವಿಜ್ಞಾನ, ತಂತ್ರಜ್ಞಾನ ಸೇರಿದಂತೆ ದಿಟ್ಟ ಹೆಜ್ಜೆ ಇಡುವುದರ ಮೂಲಕ ಇಡೀ ವಿಶ್ವ ಗಮನಿಸುವಂತಾಗುತ್ತದೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಸತತ ಅಧ್ಯಯನ, ಪರಿಶ್ರಮ ಮೂಲಕ ಸಾಧನೆಗೆ ಮುಂದಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಆಸ್ಮಾ, ಉಪನ್ಯಾಸಕ ಜಾರ್ಜ್ ಸೇರಿದಂತೆ ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು.
ಸ್ವಾತಂತ್ರ್ಯೋತ್ಸವ ದಿನದ ಶುಭಾಶಯಗಳು. ನೋಡಿ, ಫೆಸ್ಟಿವಲ್ ಅರೇಂಜ್ ಮಾಡಬೇಕಾದ್ರೆ ಹಿಂದೆ ಫ್ರೀಡಮ್ ಫೈಟರ್ ಎಷ್ಟೆಲ್ಲ ಫೈಟ್ ಮಾಡಿ ನಮ್ಗೆ ಈ ಸೆಲೆಬ್ರಿಟಿ ಡೇ ಸಿಕ್ಕಿದೆ. ಫಾರ್ ಎಕ್ಸಾಂಪಲ್, ಸಣ್ಣ ಒಂದು ದೀಪಾವಳಿ, ರಂಜಾನ್ ಹಬ್ಬ ತರ ಆಚರಣೆ ಮಾಡಬೇಕಾದ್ರೆ ಆ ಪೇರೆಂಟ್ಸ್ ಎಲ್ಲರೂ ಬಹಳ ಎಫರ್ಟ್ ಮಾಡಿ ಬರ್ತಾರೆ. ಅವ್ರ ಎಫರ್ಟ್ ನಮ್ಗೆ ಫೆಸ್ಟಿವಲ್ ಅರೇಂಜ್ ಮಾಡ್ಲಿಕ್ಕೆ, ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದ, ಹೌದಾ? ಸೊ ಅದಕ್ಕೆ ನಾವು ಈ ಫ್ರೀಡಮ್ ಫೈಟರ್ ನೆನೆಸೋದು ಇವತ್ತಿನ ವಿಶೇಷ ದಿನ. ನಾನು ಇಲ್ಲಿ ಬರ್ಲಿಕ್ಕೆ ಮಾತ್ರ ಮುಖ್ಯ ಉದ್ದೇಶ, ಈ ನರ್ಸಿಂಗ್ ಸ್ಟೂಡೆಂಟ್ ಆಗಿರ್ಬೋದು, upcoming L K G, U K G childrens ಅಲ್ಲಿ ನಿಮ್ಮ ಸಂಸ್ಥೆ ಚೇರ್ಮನ್ ಅವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅವರ A P J Abdul Kalam sir ಅವರು ಸರ್ಟಿಫಿಕೇಟ್ ಕೊಟ್ಟಿರೋ ಮನುಷ್ಯ ಅಂದ್ರೆ ನಮ್ಮ ಸಿ ಬಿ ಶ್ರೀನಿವಾಸ್ ಸರ್ ಅವರು. ಅದು ಹೆಮ್ಮೆಯ ವಿಷಯ ನಿಮ್ಗೆ. ಮಿಸೈಲ್ ಮ್ಯಾನ್ ನ ಫೋಟೋದಲ್ಲಿ ನೋಡ್ತೀವಿ, ಆ ಮಿಸೈಲ್ ಮ್ಯಾನ್ ಸೆಲೆಬ್ರಿಟಿ ಮಾಡಿದಾರೆ ನಮ್ಮ ಸರ್ಗೆ. ಅದು ಅಂತ ಸಂಸ್ಥೆಯಲ್ಲಿ ತಾವೆಲ್ಲ ವಿದ್ಯಾಭ್ಯಾಸಕ್ಕೆ ಬಂದಿದ್ದೀರಂದ್ರೆ ರಿಯಲಿ ಗ್ರೇಟ್ಫುಲ್. ನಮ್ಮ ಸರ್ ದೊಡ್ಡ ಸಂಸ್ಥೆ ಕಟ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಹೆಚ್ಚಿನ ಜನ, ಹೆಚ್ಚಿನ ಮಕ್ಕಳು ಮುಂದಿನ ಉದ್ದೇಶದ ಪೂರಕ ಭಾರತಕ್ಕೆ ಪ್ರಿಪೇರ್ ಆಗಿ ಹಿರಿಯ ನಾಗರಿಕರಾಗ್ತದೆ ಈ ಮಾತಿನ ಉದ್ದೇಶ. Thank you, thanks a lot.
Thank you, sir, for your valuable words.